Hi guys, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಮತ್ತು ಆಂಟಿ ಇವತ್ತು ಚನ್ನರಾಯಪಟ್ಟಣಕ್ಕೆ ಬಂದ್ವಿ. ದೀಪಾವಳಿ ಹಬ್ಬಕ್ಕೆ ಬಟ್ಟೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ನಂದು ಪ್ರಮೋಷನ್ ಇತ್ತು ಸಂಗೀತದಲ್ಲಿ, ಅದನ್ನು ಮುಗಿಸ್ಕೊಂಡು ಇವಾಗ ಬಂದ್ವಿ ಕೃಷ್ಣ ಮ್ಯಾಚಿಂಗ್ ಸೆಂಟರ್ಗೆ. ಇಲ್ಲಿ ತುಂಬಾ ಚೆನ್ನಾಗಿರೋ ನಾವು ಕುರ್ತಿನಾದರೂ ಹೊಲ್ಸ್ಕೋಬೋದು, ಅಂಬ್ರಲ್ಲ ಮತ್ತು ಕ್ರಾಪ್ ಟಾಪ್ಗೆ ಎಲ್ಲ ಥರದ ಬಟ್ಟೆಗಳು ಇಲ್ಲಿ ಸಿಗುತ್ತೆ. ಹಾಗಾಗಿ ಒಂದು ಕುರ್ತಿ ಹೊಲ್ಸ್ಕೊಳ್ಳೋಣ ಲಾಂಗಾಗಿ ಅಂತ ಅಂದ್ಬಿಟ್ಟು ಸ್ವಲ್ಪ ಕಾಸ್ಟ್ಲಿ ತೊಗೊಂಡು ಬಂದೆ ನೋಡೋಣ ಅಂತ ಅಂದ್ಬಿಟ್ಟು. ನನ್ನ ಬರ್ಡೇಲಿ ನೋಡ್ಕೊಂಡು ಹೋಗಿದ್ದೆ. ಆವಾಗ ಅದು ಜಾಸ್ತಿ ಇತ್ತು, 850 ಇತ್ತು. ಇದು ಬೇಡ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋಗಿದ್ದೆ. ಇವಾಗ ಅದು ಸ್ವಲ್ಪ ರೇಟ್ ಕಮ್ಮಿ ಆಗಿದೆ. ರೇಟಿನ ಪ್ರಶ್ನೆ ಅಲ್ಲ, ಅದು ನನಗೆ ಬರ್ಡೇಗೆ ಹಾಕ್ಕೊಂಡಿದ್ದು ನಾವು ಕ್ರಾಪ್ ಟಾಪು. ಸೊ ಅದಕ್ಕೆ ಅದು ಸೂಟ್ ಆಗ್ತಿರ್ಲಿಲ್ಲ. ಯಾವಾಗಲಾದರೂ ತೊಗೊಂಡ್ರಾಗುತ್ತೆ ಅಂತ ಅಂದ್ಬಿಟ್ಟು ಬಿಟ್ಟು ಬಂದಿದ್ದೆ. ಇವಾಗ ಸ್ವಲ್ಪ ರೇಟು ಕಮ್ಮಿ ಆಗಿದೆ. ಆವಾಗ 850 ಇತ್ತು, ಇವಾಗ 550. ಸೊ ಹಾಗಾಗಿ ಇವಾಗ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೋತಾ ಇದ್ದೀನಿ. ವೈಟು ಮತ್ತು ಪರ್ಪಲ್ ಕಾಂಬಿನೇಷನಲ್ಲಿ ಒಂದು ನೋಡಿದೆ. ಅದನ್ನೇ ನಾನು ಲಾಸ್ಟ್ ಟೈಮು ಬಂದಾಗ ನೋಡ್ಕೊಂಡು ಹೋಗಿದ್ದು. ಸೊ ಇದಕ್ಕಿಂತ ನನಗೆ ಇನ್ನೊಂದು ಇಷ್ಟ ಆಯಿತು, ಯೆಲ್ಲೋ ಕಲರು ಮಿಕ್ಸ್ ಕಲರಲ್ಲಿ. ಸೊ ಅದು ಚೆನ್ನಾಗಿ ಕಾಣಿಸುತ್ತೆ ಕುರ್ತಿಗೆ ಅಂತ ಅಂದ್ಬಿಟ್ಟು ಅದನ್ನು ತಗೋತಾ ಇದ್ದೀನಿ. ಅದನ್ನು ಸ್ಟಿಚ್ ಮಾಡಿಸ್ಬೇಕು, ಸಿಂಗಲ್ ಪೀಸು. ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಹಬ್ಬದ ದಿವಸ ಹಾಕೋತೀನಿ ಹೆಂಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹುಡುಗನ ಹುಡುಗಿನ ಅಂತ ಗೊತ್ತಿಲ್ಲ, ನನಗೆ ಯಾವುದೋ ಒಂದು ಕಮೆಂಟ್ ಬಂದಿತ್ತು. ಇದೆಲ್ಲ ಆದಮೇಲೆ ನೋಡಿದ್ದು ನಾನು ಆ ಕಮೆಂಟ್ನ. ಆಂಟಿಗೊಂದು ಡ್ರೆಸ್ ಕೊಡ್ಸೋಕ್ಕಾಗಲ್ವಾ, ನೀನೇ ತೊಗೊಂಡು ಮಿಂಚುತ್ತೀಯಲ್ಲ ಅಂತ ಅಂದ್ಬಿಟ್ಟು. ಆಂಟಿಗೆ ನಾನು ಹೇಳ್ಬಾರ್ದು, ಆಂಟಿ ಕೈಲೇ ಹೇಳಿಸ್ತೀನಿ ಏನು ಹೆಂಗೆ ಅಂತ ಅಂದ್ಬಿಟ್ಟು. ಸೊ ಗೊತ್ತಿಲ್ಲದಲ್ಲೇ ಸುಮ್ಮನೆ ಬಂದ್ಬಿಟ್ಟು ಕಮೆಂಟ್ ಮಾಡೋದಲ್ಲ, ಅಲ್ಲಿ ತಿಳ್ಕೊಂಡು ಕಮೆಂಟ್ ಮಾಡಬೇಕು. ಲಾಸ್ಟ್ ವ್ಲಾಗಲ್ಲೆಲ್ಲ ನೋಡಿ, ತುಂಬ ಹಳೆ ವ್ಲಾಗಲ್ಲೆಲ್ಲ ನಾನು ಏನು ಕೊಡ್ಸಿದ್ದೀನಿ ಆಂಟಿಗೆ ಅಂತ ಅಂದ್ಬಿಟ್ಟು. ನಮಗೂ ಗೊತ್ತು, ಇವಾಗ ಅವ್ರು ನನ್ನ ಫ್ರೆಂಡ್ ಆದಮೇಲೆ ನನಗೆ ಅವ್ರಿಗೆ ಏನು ಕೊಡಿಸ್ಬೇಕು ಏನು ಕೊಡಿಸ್ಬಾರ್ದು ಅನ್ನೋದೆಲ್ಲ ನಿಮ್ಮ ಹತ್ರ ಹೇಳಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ನನಗೆ. ಸೊ ಅವ್ರಿಗೆ ಗೊತ್ತಾಗುತ್ತೆ ಮುಂದೆ. ಇದೇ ನಾನು ತೊಗೊಂಡಿದ್ದು. ಸೊ ತುಂಬಾ ಚೆನ್ನಾಗಿ ಇತ್ತು, ಅದಕ್ಕಿಂತ ಇದು, ಹಾಗಾಗಿ ಇದನ್ನೇ ತೊಗೊಂಡೆ. 2.75 ಮೀಟ್ರು ಫುಲ್ಲು ಲಾಂಗಾಗಿ ಹೊಲ್ಸೋಣ ಡಿಫ್ರೆಂಟಾಗಿ ಅಂತ ಅಂದ್ಬಿಟ್ಟು. ಸೊ ಇವಾಗ ಅದೇ ಯಾವಾಗಲೇ ಹೇಳ್ದಂಗೆ ಅವನು ಯಾವ ಹುಡುಗನ ಹುಡುಗಿನ ಅಂತ ಗೊತ್ತಿಲ್ಲ, ಆ ಥರ ಕಮೆಂಟ್ ಬಂತು. ಅದಕ್ಕೆ ರಿಪ್ಲೈ ಕೊಟ್ಟೆ. ಅಷ್ಟೊಂದು ನಿನಗೆ ಯೋಗ್ಯತೆ ಬಗ್ಗೆ ಮಾತಾಡ್ತಾ ಇದೆಯಲ್ಲ, ನೀನು ಬಂದು ಕೊಡಿಸು ಅಂತ ಅಂದ್ಬಿಟ್ಟು. ಅದಕ್ಕೆ ಅವನು ಕೊಡಿಸ್ತೀನಿ ಅಂತ ನಿನ್ನ ಬಾಯಲ್ಲಿ ಬರೋದೇ ಇಲ್ವಲ್ಲ ಅಂತ ಅಂದ್ಬಿಟ್ಟು, ನಿನಗೆ ಯಾಕೆ ಪ್ರೂವ್ ಮಾಡಬೇಕು ನಾನು ಕೊಡಿಸ್ತೀನಿ ಅಂತ, ನಿನಗೆ ಯಾಕೆ ಹೇಳ್ಬೇಕು? ನಿನ್ನಂಥ ಕಮೆಂಟ್ಗಳು ಎಷ್ಟೊಂದು ಜನ ಬಂದು ಮಾಡ್ತಾರೆ ಆಯಿತಾ. ಅವ್ರಿಗೆಲ್ಲ ನಾನು ಅವ್ರು ಹೇಳ್ದಂಗೆಲ್ಲ ಕೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಒಳ್ಳೇದ ಒಳ್ಳೆ ಥರ ತಗೋತೀನಿ, ಕೆಟ್ಟದ್ದು ಕೆಟ್ಟ ಥರನೇ ತಗೋತೀನಿ. ಸೊ ಅದು ನನಗೆ ಗೊತ್ತು. ಕಮೆಂಟಲ್ಲೆಲ್ಲ ನೀವು ಹೇಳಿದ್ರಿ ಅಂತ ಅಂದ್ಬಿಟ್ಟು ಬಂದು ರಿಪ್ಲೈ ಕೊಡೋಕ್ಕಾಗಲ್ಲ. ನೀನು ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಇದನ್ನು ಶೂಟ್ ಮಾಡಿದ್ದು ವಿಡಿಯೋನ ನಾನು ಮುಂದೆ ನೋಡಿ ಗೊತ್ತಾಗುತ್ತೆ. ಈ ವಿಡಿಯೋಸ್ ನೋಡ್ಬಿಟ್ಟು ನಿಮಗೆ ಒಂದು ಸ್ವಲ್ಪ ನಾಚಿಕೆ ಅನ್ನೋದಾಗಬೇಕು. ಅಷ್ಟೊಂದು ನಿಮಗೆ ಇದ್ದರೆ ಆಂಟಿ ಮೇಲೆ, ನಿಮಗಿಂತ ಹೆಚ್ಚಾಗಿ ನನಗೆ ಫ್ರೆಂಡು ತುಂಬ ವಿಶ್ವಾಸ ಇದೆ ನನಗೆ, ತುಂಬ ಆಂಟಿ ಮೇಲೆ ಪ್ರೀತಿನೂ ಕೂಡ ಇದೆ. ನನಗೆ ಗೊತ್ತು ಏನು ಮಾಡಬೇಕು ಅಂತ ಅಂದ್ಬಿಟ್ಟು. ನಿಮ್ಗೆ ಅಷ್ಟೊಂದು ಆಂಟಿ ಮೇಲೆ ನಿಮಗೆ ಪ್ರೀತಿ ಕರುಣೆ ಅನ್ನೋದಿದ್ರೆ, ನೀವು ಅಷ್ಟೊಂದು ಅಭಿಮಾನನೇ ಇಟ್ಕೊಂಡಿದ್ರೆ ಬಂದು ನಮ್ಮೂರ ಅಡ್ರೆಸ್ಸು ಚನ್ನರಾಯಪಟ್ಟಣ ತಾಲೂಕು ಮಡ್ಬಾ ವಿಲೇಜು, ಬಂದ್ಬಿಟ್ಟು ಕೊಟ್ಬಿಟ್ಟು ಹೋಗಿ ನೋಡೋಣ, ಆಯಿತಾ? ಬಂದು ಕುತ್ಕೊಂಡು ಕಮೆಂಟ್ ಮಾಡೋದಲ್ಲ ಅಲ್ಲಿ. ನಿಮ್ಗೇನು ಕಮೆಂಟ್ ಮಾಡ್ತೀರಂತಂದರೆ ಆಂಟಿ ಮೇಲೆ ಯಾವುದೇ ಕರುಣೆ ಇಲ್ಲ, ಯಾವುದೇ ಪ್ರೀತಿ ಇಲ್ಲ. ನನ್ನ ಮೇಲೆ ಇರೋದು ಹೊಟ್ಟೆ ಉರಿ. ಯಾರೋ ಗೊತ್ತಿರೋರಾಗಿರ್ಬೋದು, ಇಲ್ಲ ಅಂತಂದರೆ ನನ್ನ ವ್ಲಾಗ್ಸ್ ನೋಡಿಬಿಟ್ಟು ನಿಮ್ಗೆ ಜಾಸ್ತಿ ಹುರ್ಕೊಂಡು ಕಮೆಂಟ್ ಮಾಡ್ತಿದ್ದೀರಾ ಅಂತ ಅನಿಸುತ್ತೆ. ಅದಕ್ಕೇ ನಾನು ಒಳ್ಳೆಯವ್ರಿಗೆ ಒಳ್ಳೆ ರೀತಿಲಿ ಕಮೆಂಟ್ನೇ ಮಾಡ್ತೀನಿ, ನಿಮ್ಮಂಥವ್ರಿಗೆಲ್ಲ ಹಿಂಗೆ ರಿಪ್ಲೈ ಕೊಡಬೇಕು. ಮುಂದೆ ವ್ಲಾಗಲ್ಲಿ ಸ್ಕಿಪ್ ಮಾಡ್ದೇ ನೀನು ಏನಾರೇ ವೀಡಿಯೋಸ್ನ ನೋಡ್ತಾ ಇದ್ರೆ ನಾಚಿಕೆ ಆಗಬೇಕು, ಹೋಗ್ಬಿಟ್ಟು ಹಳೆ ವ್ಲಾಗ್ನ ನೋಡು, ಅದನ್ನ ನೋಡ್ಬಿಟ್ಟು ಸ್ವಲ್ಪ ನಾಚಿಕೆ ಅನ್ನೋದಾಗಬೇಕು. ಸೊ ಆಂಟಿ ಇವಾಗ ನಾನು ಕುತ್ಕೊಂಡು ಎಡಿಟಿಂಗ್ ಮಾಡ್ತಾಯಿದ್ದೀನಿ, ಆಂಟಿ ಇಲ್ಲ ವೀಡಿಯೋಸಲ್ಲಿ. ಅದನ್ನು ಒಂದು ವ್ಲಾಗ್ ಮಾಡಿಬಿಟ್ಟು ಆಂಟಿನ ಕೂರಿಸ್ಕೊಂಡು ಆಂಟಿ ಏನೇನು ಕೊಡ್ಸಿದ್ದೀನಿ ನಿಮಗೆ, ಹೆಂಗೆ ಹೆಂಗೆ ನೋಡ್ಕೋತೀನಿ ಅನ್ನೋದೆಲ್ಲ ಅದನ್ನೊಂದು ವಿಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ಆವಾಗ ನಿಮಗೆ ಮುಖ ಕೊಡ್ದಂಗೆ ಆಗುತ್ತೆ. ಕೃಷ್ಣ ಮ್ಯಾಚಿಂಗ್ ಸೆಂಟರಲ್ಲಿ ಚನ್ನರಾಯಪಟ್ಟಣದಲ್ಲಿ ಎಲ್ಲ ಥರದ ಮೆಟೀರಿಯಲ್ಸ್ ನಾವು ಸ್ಟಿಚ್ ಮಾಡಿಸೋದಕ್ಕೆ ಸ್ಟೋನ್ಸ್ ಆಗಿರ್ಬೋದು, ಬೀಡ್ಸ್ ಆಗಿರ್ಬೋದು, ಥ್ರೆಡ್ ಆಗಿರ್ಬೋದು, ಲೈನಿಂಗ್ ಆಗಿರ್ಬೋದು, ಸ್ಟಿಚ್ ಮಾಡಿಸ್ಕೊಳ್ಳೋಕ್ಕೆ ಗೌನು, ಲೆಹೆಂಗಾ, ಏನೇ ಒಂದು ಸ್ಟಿಚ್ ಮಾಡಿಸ್ಕೊಳ್ಳೋಕ್ಕೂ ಎಲ್ಲ ಥರದ ಬಟ್ಟೆಗಳು ಇಲ್ಲಿ ಸಿಗುತ್ತೆ ಕೃಷ್ಣ ಮ್ಯಾಚಿಂಗ್ ಸೆಟ್ ಚನ್ನರಾಯಪಟ್ಟಣದಲ್ಲಿ. ಇದೇನು ಪ್ರಮೋಷನ್ ವಿಡಿಯೋ ಅಲ್ಲ, ನಾವು ಯಾವಾಗಲೂ ಇಲ್ಲೇ ತೊಗೊಳ್ಳೋದು. ಹಾಗಾಗಿ ನಿಮಗೂ ಕೂಡ ಚೆನ್ನಾಗಿದೆ ಇಲ್ಲಿ ಚನ್ನರಾಯಪಟ್ಟಣದಲ್ಲಿ ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲಿ ಹೇಳ್ದೆ ಡ್ರೆಸ್ ಪೀಸ್ನ ತೊಗೊಂಡು ಇವಾಗ ಸ್ಟಿಚ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀನಿ, ಅಳತೆನ ಕೊಡ್ತಾ ಇದ್ದೀನಿ.
48 ನೀವು ಕೇಳಿದ್ರೆ 46, ಸಾಕ 46.
ಇದೆಯಲ್ಲ ಅದೇನೋ ಇಲ್ಲ, ಅದಕ್ಕೆ ನಾವು ನಿಮ್ಗೆ ಜಾಸ್ತಿನಾ?
ನೀವು ಹಾಕೊಂಡಿರೋದು 46, 48 ಹಾಕೊಳ್ಳಲ್ಲ.
47. ಅಷ್ಟು ಬೇಕಾ?
ಬೆನ್ನಿದೆ.
ಇಲ್ಲಿ ಬೇಡ, ಇಲ್ಲಿ.
ಆ ಬಟ್ಟೆ ಸ್ಮೂತ್ ಇದೆ.
ಹ್ಞೂ, ಸ್ಮೂತ್ ಆಯಿತು.
ಗಡ್ಡಿ ಕಟ್ ಮಾಡಕ್
ಗಾಯ್ಸ್, ಇವಾಗ ಆಂಟಿಗೊಂದು ಡ್ರೆಸ್ ಕೊಡ್ಸೋಣ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಬಂದ್ವಿ ಬಟ್ಟೆ ಅಂಗಡಿಗೆ. ಬೇಡ ಅಂತಿದ್ದಾರೆ.
ಬೇಡ ಅಂದ್ರೆ ಕರ್ಕೊಂಡು ಹೋಗ್ತಾಳೆ.
ಇರ್ಲಿ ಬನ್ನಿ ನನ್ನ ಕಡೆಯಿಂದ ಒಂದು. ಬರಟಿ ಲಿಫ್ಟಲ್ಲಿ ಹೋಗೋಣ.
ಬೇಡ ಬೇಡ.
ಬರಟಿ.
ತಲೆ ಸುತ್ತ ತುಂಬ.
ಬರಟಿ ಲಿಫ್ಟಲ್ಲಿ
ಮರ್ತದಿ ಅಂತ ನಾ
ಬರಂಟಿ. ನೋಡಿ ಗೈಸ್, ಬರ್ತಾ ಇಲ್ಲ.
ಸರಿ, ನಂಗೆ ಅದ್ರ ಕತೆ ಅದ್ರ ಒಳಗೆ ಹೋಗಿ ಮರ್ತ್ಕೊಂಡಂಗೆ ಬತ್ತಾವಳೆ ಅಂತ ಸುಮ್ಮ ಬರ್ತಾ ಇದ್ದೀನಿ. ನೀನು ಅನ್ಸೆ ಬಿಟ್ಟೆ ನಾನು.
ಇಲ್ಲ, ಅಯ್ಯೋ ಅವ್ನು ನೋಡಿ ತಮ್ಮಯ್ಯ ಅನ್ಕೊಬಿಟ್ಟೆ. ಬಂದಿಲ್ವಾ ಚಂದನ? ನಿನ್ನೆ ಬಂದಿಲ್ಲ. ಏನು ಬೇಕು ಹೇಳಿ? ಯಾವುದು?
ಇದು ಚೆನ್ನಾಗಿಲ್ಲ.
ಯಾವ್ದು ಬೇಕಲ್ಲ ಅಲ್ಲಿ ಹೇಳಿದ್ರಿ ನೀವು.
ಇದು.
ಇಕ್ಕೆಬೇಕು, ತಕ್ಕ ಕೊಡ್ತೀನಿ, ಇಕ್ಕೆಬೇಕು.
ಆಯ್ತು.
ನನ್ನ ಮೇಲೆ ಏನು ಮಾಡಿ ಇಕ್ಕೆತೀನಿ ಅಂತ.
ಇಕ್ಕೊಂಡೆ.
ಅವ್ರ ಋತುಗೆ ಡ್ರೆಸ್ ಪಾಪಗೆ ಡ್ರೆಸ್ ತೊಗೊಂಡು ಅಲ್ಲೇ ಬಿಟ್ಟಿದ್ದೀರಾ ಸುಮಾರು 6 ತಿಂಗಳಾಯ್ತು.
ಹೋಗೋಣ ಅಂತ ನೀನು ಹೋಗೋಣ ಈಗ.
ಓ, ನೀವೇನೇ ಹೇಳೇ ಇಲ್ಲ, ಬನ್ನಿ.
ಕಾಲರ್.
ಕಾಲರ್ ಇದೆ.
ಇದನ್ನು
ಕುಮಾರಿ ಮ್ಯಾಮ್ ಎಲ್ಲ ತಗೊಂಡಿರೋದು.
ನೀನೇ ಇರಲ್ಲ.
ಓ, ನೀನೇ ಇರಲ್ಲ. ನೀವು ಅವತ್ತಿಂದ ಭಯ ಬಿಟ್ಟಿಲ್ಲ.
ಹೋಗಂಬಿಡು.
ಕಾಲರ್ ಇರಲಿಲ್ಲ ಅಷ್ಟೇ.
ಊಟ ಆಯ್ತಾ? ಉಪವಾಸ.
ಮ್ಯಾಮ್, ಈ ಥರದ್ರಲ್ಲಿ
ತಗೊಂಡಲ್ಲ.
ಕಾಲರ್ ಇಲ್ಲದೆ ಇರೋ ಸಿಗಲ್ವಾ?
ಎಲ್ಲ ನಿಮ್ಮ ಹತ್ರನೇ ಕೀ ಬೈ ಎಲ್ಲ.
ನೀನು ಒಬ್ಳಿಲ್ಲ ನಂತ.
ಇಲ್ಲ ಇಲ್ವಾ? ಸೂಟ್ ಆಗುವಂತ ತೋರಿಸಿ ಅವ್ರಿಗೆ. ಕಾಟನಲ್ಲಿ ಇದೆಯಾ?
ಯಾವ್ದ್ರಲ್ಲಿ? ಅಲ್ಲೇ ಐತೆ ತಗೋ. 2 3 ಪಿಸ್ ಅಂದ್ರೆ. ಯಾವ ಸೂತ್ರ ಕೇಳಿ. ಅಲ್ಲಿ XXL, 4XL ಹಾಕೊಂಡ್ರು. ಇಲ್ಲಿ ಇಲ್ಲಿ ಟೇಬಲ್ ಮೇಲೆ. ಇದೆಲ್ಲ ಸ್ಟಾರ್ಟ್.
ಗೈಸ್, ಏನು ಗೊತ್ತಾ, ಜಾಸ್ತಿ ನನ್ನ ವಿಡಿಯೋದಲ್ಲಿ ತೋರ್ಸೋದಿಲ್ವಲ್ಲಕ್ಕ ಅಂತ ಬಾಯ್ ಬಿಟ್ಟು ಕೇಳ್ತಿದ್ದಾರೆ ಎಲ್ಲರೂ. ಕ್ಯಾಮ್ರಾ ಹಿಡಿದ್ರೆ ಹೊಡೋಯ್ತಾರೆ ಇವರು. ಅಷ್ಟು ಕ್ಯಾಮ್ರಾ ಅಂದಲ್ಲಿ ತೋರಿಸಿ ವಿಡಿಯೋದಲ್ಲಿ ಅಂತ ಹೇಳ್ತಿರೋದಕ್ಕೆ ತೋರಿಸ್ತಾ ಇದೀವಿ. ಈ ಥರ ಇರ್ಬೇಕು ಎಲ್ಲರೂ.
ಅಲ್ಲಿ ಮಗ ಮುಚ್ಕತಿಯಲ್ವ ಸೋಗ್ಯವ. ಏ ಹಿಂಗನ್ ಈಗ ನಾನೇನ್ ಮಾಡಕ್ ಬಂದೀನಿ ಸಾ, ಬರ್ತೀನಿ ನಡಿ ಸಾ ಅಂತ.
ರೀಲ್ಸ್ ಮಾಡಿದ್ದೀನಲ್ಲ ಹುಡುಗ ಮಗನ ಜೊತೆ.
ಎಲ್ಲಿ ಮಾಡಿದೀನಿ? ಒಂದೇ ಒಂದೇ ಒಂದು ಮಾಡಿರೋ.
ಮಗ ಇದ್ನ ಬೆಂಗಳೂರಲ್ಲಿ ಇದ್ನ? ಗೈಸ್, ಸ್ಯಾರಿನ, ಸಾರಿ, ಆಂಟಿಗೆ ಡ್ರೆಸ್ ತಗೊಂಡಿದ್ದಾಯ್ತು. ಇವಾಗ ಹೋಗ್ತಾ ಇದ್ದೀವಿ. ನಮ್ಮ ಅಮ್ಮಗೊಂದು ಸೀರೆ ತಗೊಳ್ಳೋಣ.
ತಗೋ.
ನಮ್ಮ ಅಮ್ಮಗೊಂದು ಸ್ಯಾರಿ ನೋಡ್ತೀನಿ.
ತಗೋ, ಅಲ್ಲೇ ಮೇಲೆ ನೋಡ್ಬೋದಿತ್ತಲ್ಲ.
ಇದೆಲ್ಲ ಬೇರೆ ಕಲರಾ? ಇದ್ರಲ್ಲಿ ಯಾವ ಬೇಡ ಗೈಸ್, ನಮ್ಮ ಅಮ್ಮಂಗೆ ಇದನ್ನು ತಗೋತಾ ಇದ್ದೀನಿ. ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇವಾಗ ಒಂದು ಸ್ವಲ್ಪ ಸಿಂಪಲ್ ಆಗಿರೋದನ್ನ ತಗೊಂಡೆ. ನೆಕ್ಸ್ಟ್ ಯಾವಾಗಲಾದ್ರೂ ಗ್ರ್ಯಾಂಡಾಗಿರೋದನ್ನ ಚೆನ್ನಾಗಿರೋದನ್ನ ಕೊಡಿಸ್ಬೇಕು ಅಂದ್ಕೊಂಡಿದ್ದೀನಿ, ಕೊಡ್ಸೋಣ ಅಂತ ಅಂದ್ಬಿಟ್ಟು. ಹಾಗಾಗಿ ಎಲ್ಲಾದರೂ ನೆಂಟರ ಮನೆಗೆ ಚಂದ್ರಾಯಪಟ್ಟಣಕ್ಕೆ ಎಲ್ಲಾದರೂ ಬಂದಾಗ ಅಲ್ಲಿಗೆ ಇಲ್ಲಿಗೆ ದೇವಸ್ಥಾನಕ್ಕೆಲ್ಲ ಚೆನ್ನಾಗಿದೆ ಅದು ಸಿಂಪಲಾಗಿ. ಹಾಗಾಗಿ ನಮ್ಮ ಅಮ್ಮಂತ ಕಲರ್ ಇರಲಿಲ್ಲ, ಸಾಫ್ಟ್ ಇದೆ ಸ್ಯಾರಿ, ತುಂಬ ಚೆನ್ನಾಗಿದೆ. ಹಾಗಾಗಿ ಅದು ಇಷ್ಟ ಆಯಿತು, ಅದನ್ನು ತಗೊಂಡೆ. ಆಂಟಿಗೊಂದು ಡ್ರೆಸ್ ಕೊಡಿಸ್ದೆ. ಇವಾಗ ಬಿಲ್ ಮಾಡಿಸ್ತಾ ಇದ್ದೀವಿ.
ಸಂಜು ಕೋಳಿ ಕುಯ್ಕಂತಿದ್ರೆ ಬೆಂಗಳೂರಳ ಮೈ ಬಿಟ್ಟು.
3,520 rupees received on Google Pay.
ಇದೊಂದೈತ ಅದಕ್ಕೆ ನೋಡಿ.
ತೆಗೆಂಡಿ ಅವ್ರನ್ನ ಒಂದು.
ಓಡ್ಗಿಡ್ ಹೋದಿರ.
ಓಡೋದ್ರೆ ಪೂರ್ತಿ ಮಾಡ್ಬೇಕೆ ಬರ್ತಾರೆ.
ಯಾರು?
ಹುಡುಗಿ.
ಅಲ್ಲಿ ಹೋಗ್ಲಾ, ಮಾಡ್ಕೊ ಬರ್ಲಾ?
ಸಣ್ಣಗಿರೋ.
ಹಾ. ಮಾಡ್ಕೊ ಬಂದೆ.
ಇವಾಗ ಮನೆಗೆ ಬಂದ್ಬಿಟ್ಟು ಆಂಟಿ ಮನೇಲಿ ನಾನ್ ವೆಜ್ ಮಾಡ್ತಾಯಿದ್ವಿ. ಆ ಅಂಕಲ್ಲು ಮಟನ್ನು ಮತ್ತು ಚಿಕನ್ನ ತಗೊಬಂದಿದ್ರು. ಅವರ ಅಕ್ಕನ ಮಗಂಗೆ ಮತ್ತು ಸೊಸೆಗೆ ಇವತ್ತು ಊಟಕ್ಕೆ ಹೇಳಿದ್ದಾರೆ ಹೊಸ ಜೋಡಿಗೆ. ಹಾಗಾಗಿ ಅಡುಗೆ ಮಾಡಿವಂತೆ ಬಾ ಅಂತ ಅಂದ್ಬಿಟ್ಟು ಆಂಟಿ ಕರ್ಕೊಂಡು ಬಂದರು. ಮಟನ್ ಸಾಂಬಾರು ಮತ್ತು ಚಿಕನ್ ಫ್ರೈ ಹಾಗಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಮಳೆ ಬೇರೆ ಗುಡುಕ್ತಾ ಇತ್ತು. ಕರೆಂಟು ತೆಗ್ದಿದ್ದಾರೆ ಇವಾಗ, ಕರೆಂಟ್ ಇಲ್ಲ. ಖಾರ ರುಬ್ಕೊಳ್ಳೋಕ್ಕೆ ಒಬ್ಬರು ಹೆಚ್ಚಿಕೊಟ್ಟಂಗೆ ಒಬ್ಬರು ಖಾರನ ರುಬ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಕರೆಂಟೇ ತೆಗೆದ್ರು. ಇದು ಕರೆಂಟ್ ಇರೋದು ಸೋಲರು ಆಂಟಿ ಮನೇಲಿ.
ಏನಕ್ಕೆ ತುರಿ? ಏ ತುರಿ ಹೋಗ ಅಲ್ಲಿ ಊರಿನಾರು ದುರ್ಗೆತಿರೋಗು ಕಚ್ಕೊಳ್ಳಿ ಸೋಗಿ ಮುಂದೆ ಕುರ್ಕ ಬರ್ತತಿ.
ತುರಿಯೇ ಯಾಕೆ?
ಯಾಕ ಫಸ್ಟ್ ಫಸ್ಟ್ ಅರ್ಧ ತುರಿದಿರೋದು.
ನೀನು ಹಂಗ್ ಕುತ್ಕಂದ್ರ ಕಾಯಿ ತುರಿತಿ ಹೋಗ ಅಲ್ಲಿ. ಹಿಂಗ್ ತುರಿಬೇಕು.
ಕರೆಂಟ್ ಇಲ್ಲ ಗೈಸ್, ನಂದೆಲ್ಲ ಹೆಚ್ಚಿದಾಯ್ತು.
ಸಿಗ್ತಿದ್ದೆ ಮತ್ತೆ ಸರಿ.
ಹಾಯ್, ದಾಟ್ಬೇಡ ಕಣೆ.
ಹೊಟ್ಟೆ ನೋವು ಬಂದತ್ ಕಣೆ, ಹೊಚ್ಚ ಅಡಿಗೆ ಹೊಟ್ಟೆ ನೋವು ಬಂದತ್ತು.
ಸೊಪ್ಪು ಬನ್ನಿ.
ಸಾಮಾನೆಲ್ಲ ಇದ್ ಮಾಡಿದ್ಯಲ್ಲ,
ಈ ಕಡೆ ಫ್ರೈಗೆ ಒಗ್ಗರಣೆಗೆ ಹಾಕಿದ್ದೀನಿ, ಈ ಕಡೆ ಸಾಂಬಾರ್ಗೆ ಹಾಕಿದ್ದೀನಿ.
ಅದು ಅರ್ಶಿನ ಪುಡಿ
ಅರ್ಶಿನ ಪುಡಿ ಉಪ್ಪು ಪುಡಿ ಒಂಚೂರು ಇಲ್ವಾ? ಐತಲ್ಲ
ಖಾಲಿ ಆಯ್ತು. ಇದಕ್ಕೆ ರುಬ್ಬಿದ್ನಲ್ಲ ಚಿಕನ್.
ಚಿಕನ್ ರುಬ್ಬಿದ್ರಾ? ಬುಡಿ ಮತ್ತೆ.
ರುಬ್ಬಿದ್ದೀನಿ.
ಹ್ಞೂ ಬುಡಿ ಇನ್ನೇನು. ಎಲ್ಲೋಳೆ? ಹ್ಞೂ ಹ್ಞೂ ಗೈಸ್, ಇವಾಗ ಅಡುಗೆ ಎಲ್ಲ ಆಯಿತು. ಮನೆಗೆ ಹೋಗ್ಬಿಟ್ಟು ಅಲ್ಲೂ ಕೂಡ ಅಡುಗೆ ಮಾಡಿ ಮಕ್ಕಳಿಗೆ ಹಸ್ಬೆಂಡ್ಗೆಲ್ಲ ಊಟಕ್ಕೆ ಇಕ್ಬಿಟ್ಟು ಇವಾಗ ಬಂದೆ ಆಂಟಿ ಮನೆಗೆ ಊಟ ಮಾಡೋಣ ಅಂತಂದ್ಬಿಟ್ಟು. ನೋಡಿ ಬಂದು ಊಟ ಮಾಡಿಕೊಂಡು ಹೋಗಿದ್ದಾರೆ. ಇವಾಗ ಅಂಕಲ್ಲು ಅವರು ಆಂಟಿ ಮಕ್ಕಳು ಎಲ್ಲ ಊಟ ಮಾಡ್ತಾ ಇದ್ದಾರೆ. ನಾವಿವಾಗ ಮಾಡಬೇಕು ಊಟನ. ಚೆನ್ನಾಗಿದೆಯಂತ ಎಲ್ಲ ಟೇಸ್ಟು ನಾನು ಮಾಡಿದ್ದು
ಸೂಪರ್ ಚಿಕನ್ ಮಟನ್
ಎಲ್ಲ ಹೇಳ್ತೇನೆ.
ಚೆನ್ನಾಯ್ತು ಅಂದ್ಕಣೆ, ಸೂಪರ್ ಆಯ್ತು.
ಚೆನ್ನಾಗತ್ತ ಏನಾರು ಸೌಂಡ್ ಕೊಟ್ಟು ಹೋಗ್ಬೋದು.
ಚುಪ್ರೆ.
ಉಳ್ಕಡ್ಡಿ ಹುಷಾರ್ ಮಾಡ್ಕೆ.
ಅಲ್ಲಿ ಉಳ್ಕಡ್ಡಿ
ಕ್ಯಾಮ್ರಾ ಹಿಡಿದ್ರೆ ಸಾಕು ಹೊಡೈತ.
ಏ ಎಲ್ಲ ಮಾಡ್ತಾನೆ.
ಇಲ್ಲಿ ಮಾಡಿ ನಮ್ದ.
ನಾವು.
ನೀನು ಯಾಕ ಯಾಕ ಇಲ್ಲಿ ನೋಡಕ, ಯಾಕ ಅಲ್ಲಿ ನೋಡಕ ಅಂತ ಊಟ ಮಾಡಬಾರ್ದ? ಸೌತೆಕಾಯಿ ಹಾಕ್ಸ್ಕ.
ಸ್ವಲ್ಪ ಸಪ್ಪೆ ಆಯ್ತು, ಉಪ್ಪು ಹಾಕ್ಬೇಕು, ನೀರು ಬಿಟ್ರಲ್ಲ.
ಹಾಕಿದ್ದೆ. ಜೀರಾ ಸಪ್ಪೆ ಸೊರ ಐತಿ ಅಂದ್ರಲ್ಲ ಅಕ್ಕ, ನಾನು ಹುಳಿ ಹಾಕ್ಸ್ಯ.